ನಿನ್ನೆಯಷ್ಟೇ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿದೆ. ayodhya ಮಂದಿರದತ್ತ ಇವತ್ತು ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ರಾಮ ಭಕ್ತರು ನೆರೆದಿರುವಂತಹದ್ದು. ಯಾಕಂದ್ರೆ ಇವತ್ತು ಭಕ್ತರಿಗೆ, ರಾಮ ಭಕ್ತರಿಗೆ, ಸಾರ್ವಜನಿಕರಿಗೆ ಬಾಲರಾಮನ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹಾಗಾಗಿ ದೇಶದ ಮೂಲೆ ಮೂಲೆಗಳಿಂದ ರಾಮನ ಭಕ್ತರು ಬರ್ತಿದ್ದಾರೆ. ಮೂಲೆ ಮೂಲೆಗಳಿಂದ ಬಂದು ರಾಮನ ದರ್ಶವನ್ನ ದರ್ಶನವನ್ನ ಪಡಿತಾ ಇರುವಂತಹದ್ದು. ಇನ್ನು ಈ ಭಕ್ತರನ್ನ ನಿಯಂತ್ರಿಸಲು ಪೊಲೀಸರು ಒಂದ್ ಕಡೆ ಹರಸಾಹಸ ಪಡ್ತಾ ಇದ್ದಾರೆ. ಭದ್ರತೆಗೆ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಕೂಡ ಮಾಡಲಾಗಿರುವಂತಹದ್ದು. ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು, ಪುಟ್ಟ ಪಾಪು ಕೂಡ ಅಷ್ಟೇ ರಾಮನ ದರ್ಶನಕ್ಕಾಗಿ ಕಾತುರದಿಂದ ಕಾಯ್ತಾ ಕುಳಿತಿರುವಂತಹದ್ದು. ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾನುಗಟ್ಲೆ ಭಕ್ತರು ಇದೀಗ ayodhyaತ್ತ ತೆರಳ್ತಾ ಇದ್ದಾರೆ. ಈಗಾಗಲೇ ayodhyaಯಲ್ಲೇ ಕೆಲವೊಂದಷ್ಟು ಭಕ್ತರು ಬೀಡು ಬಿಟ್ಟಿರುವಂತದ್ದು. ಯಾಕಂದ್ರೆ ನಿನ್ನೆಯಷ್ಟೇ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಇವತ್ತು ಸಾರ್ವಜನಿಕರಿಗೆ ದರ್ಶನದ ವ್ಯವಸ್ಥೆ ಇದೆ. ಹೀಗಾಗಿ ಇವತ್ತು ರಾಮನನ್ನ ದರ್ಶನ ಪಡೆದು ಊರಿನತ್ತ ತೆರಳೋಕೆ ಭಕ್ತರು ಸಜ್ಜಾಗಿ ನಿಂತಿರುವಂತಹದ್ದು. ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು, ಇವತ್ತು ಸಾರ್ವಜನಿಕರಿಗೆ ಹಾಗೇನೆ ರಾಮ ಭಕ್ತರಿಗೆ ಬಾಲರಾಮನ ದರ್ಶನ ಸಿಗತ್ತೆ. ಬೆಳಗ್ಗೆಯಿಂದನೇ ದರ್ಶನ ಆಗ್ತಾ ಇದೆ. ಹಾಗಾಗಿ ಒಂದಷ್ಟು ಜನರು ಅಲ್ಲಿ ಒಂದಷ್ಟು ಗಲಾಟೆ ಆಗುವಂತಹ ಸಾಧ್ಯತೆ ಇದೆ. ಮಕ್ಕಳು ಮರಿಗಳು ತಪ್ಪಿಸಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಅಲ್ಲೊಂದು ಭದ್ರತಾ ವ್ಯವಸ್ಥೆಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಈ ಒಂದು ಭಕ್ತರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಕೂಡ ಪಡ್ತಾ ಇರುವಂತದ್ದು.
ತಾರೀಕೆ ಬಂದು ಇಲ್ಲಿಗೆ ತುಂಬಾ ಹರ್ಷ ಉಲ್ಲಾಸದಿಂದ ದಿನ ಮಜಾ ಬರ್ತೈತೆ,
ಹಾ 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 ಎಷ್ಟು ಖುಷಿ ಆಗ್ತಾ ಇದೆ ಒಳಗೆ ಹೋಗ್ಲಿಕ್ಕೆ?
ತುಂಬಾ ಖುಷಿ ಆಗ್ತೈತೆ ಬಾಲರಾಮನ್ ನೋಡಕ್ಕೆ.
ಹಾ ಹಾ
ಇವಾಗ ನಾವು ಹೆಂಗೆ ಹೇಳ್ಬೇಕು ಅನ್ನೋದು ನಮಗೆ ಆ ಒಂದು ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ಇದು.
ಹ್ಮ್ ಹ್ಮ್
ಇವಾಗ ಏನಾಗೋಗಿದೆ ayodhya ಅಂದ್ರೆ, ayodhyaನೇ ಅಲ್ಲ, ಈ ಉತ್ತರ ಪ್ರದೇಶನ ರಾಮಮಯ ಆಗೋಗಿದೆ.
ರಾಮನವಮಿ ಪ್ರತಿದಿನನೂ ರಾಮನವಮಿ ಇಲ್ಲಿ.
ಹ್ಮ್ ಹೌದು, ಪ್ರತಿದಿನಾನು ರಾಮನವಮಿನೇ ಆಗೋಗಿದೆ.
ಹಾ.
ಇದಕ್ಕೆ ಹೇಳ ಹೇಳಂಗೆ.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನನ್ನ ಕೊಲೀಗ್ ಆಗಿರುವಂತಹ ಪೃಥ್ವಿರಾಜ್ ಹಾರ್ನಹಳ್ಳಿ. ayodhyaಯಿಂದ live ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಪೃಥ್ವಿ, ನಿನ್ನೆಯಷ್ಟೇ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಅದ್ಧೂರಿಯಾಗಿ ನಡೆದಿದೆ. ಅದರ ಬೆನ್ನಲ್ಲೇ ಇವತ್ತು ಒಂದು ರಾಮ ಭಕ್ತರಿಗೆ ಹಾಗೆ ಸಾರ್ವಜನಿಕರಿಗೆ ಒಂದು ದರ್ಶನದ ಅವಕಾಶ ಇದೆ. ಬೆಳಗ್ಗೆಯಿಂದ ಈ ಕ್ಷಣದವರೆಗಿನ ಚಿತ್ರಣ ಯಾವ ರೀತಿ ಇದೆ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಾದ್ರೆ.
ಸೊ ಧನುಶ್ರೀ, ಈಗ ಮೂರು ಗಂಟೆಯ ಸಮಯ, ಮೂರು ಗಂಟೆಯ ಸಂದರ್ಭದಲ್ಲಿ ಈಗ ಆಲ್ರೆಡಿ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದುವರೆವರೆಗೂ ಈಗ ಆಲ್ರೆಡಿ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ತದನಂತರ ಎರಡು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಕೂಡ ಅವಕಾಶವನ್ನು ಮಾಡಿಕೊಡ್ಲಾಗಿರುವಂಥದ್ದು. ಹಂತ ಹಂತವಾಗಿ ಇಲ್ಲಿ ಭಕ್ತರನ್ನ ಬಿಡುವಂತ ಕೆಲಸ ಆಗ್ತಾ ಇದೆ. ನಿಮಗೆ ಅದನ್ನ ತೋರಿಸ್ತಾ ಹೋಗ್ತೀನಿ. ಈಗ ಯಾವ ರೀತಿಯಾಗಿ ಸದ್ಯದ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ಗಮನಿಸಬಹುದು. ಸಾಕಷ್ಟು ಭದ್ರತೆಯ ನಡುವೆ ರಾಮ ಭಕ್ತರನ್ನ ಒಳಗಡೆ ಬಿಡುವಂತ ಕೆಲಸ ಆಗ್ತಾ ಇದೆ. ಬೆಳಗ್ಗೆ ಆಕ್ಚುಲಿ ಗುಂಪು ಗುಂಪಾಗಿ ಬಿಡ್ತಾ ಇದ್ರು, ಆದ್ರೆ ಈಗ ಸರತಿ ಸಾಲನ್ನ ಮಾಡಿ ಬಿಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. Because ಬೆಳಗ್ಗೆ ಎಲ್ಲ ಒಂದೊಂದು ಗುಂಪನ್ನೇ ಒಂದೊಂದು ಹಂತದಲ್ಲಿ ಬಿಡ್ತಾ ಬಿಡ್ತಾ ಕಳಿಸುವಂತ ವ್ಯವಸ್ಥೆ ಆಗ್ತಾ ಇತ್ತು. ಆದ್ರೆ ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸುಮ್ಮನೆ ಒಂದು ಸಲ ಬಿಟ್ಟಂತ ಸಂದರ್ಭದಲ್ಲಿ ಸೀದಾ ಒಂದೇ ಗುಂಪು ನುಗ್ಬಿಡೋದು. ಸೊ ಹೀಗಾಗಿ ಸರತಿ ಸಾಲಿನಲ್ಲಿ ಈಗ ಕಳಿಸಲಾಗ್ತದೆ. ಸ್ವಲ್ಪ ಮಟ್ಟಿಗೆ ಬೆಳಗ್ಗೆ ಇದ್ದಂತಹ ಒಂದು ದೊಡ್ಡ ಕ್ರೌಡ್ ಇತ್ತಲ್ಲ, ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರುವಂತದ್ದು. ಹಾಗೆ ನಿರಂತರವಾಗಿ ಬ್ಯಾರಿಕೇಡ್ ಗಳನ್ನ ಅಳವಡಿಸುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತದೆ. ಆ ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. Because ಒಂದೊಂದು ಸೈಡು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಂತಹ ಸಂದರ್ಭದಲ್ಲಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ಸ್ವಲ್ಪ ನೀಟಾಗಿ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಉತ್ತರ ಪ್ರದೇಶದ ಪೊಲೀಸರು. Because ಈ ಸೆಕ್ಯೂರಿಟಿ ಅನ್ನುವಂಥದ್ದೇ ಒಂದು ಪ್ರಮುಖವಾಗಿ ಸವಾಲಾಗಿತ್ತು. ಸರಿಯಾಗೂ ಕೂಡ ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅವ್ರ ಕೈಲಿ. ಈಗ ಒಂದು ಸರತಿ ಸಾಲಿನಲ್ಲಿ ಬಿಡುವ ಮುಖಾಂತರ ಒಂದು ಸರಿಯಾಗಿ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಇನ್ನ ಒಳಗಡೆ ಹೋಗುವಂತ ರಾಮ ಭಕ್ತರೆಲ್ಲರೂ ಕೂಡ ರಾಮನನ್ನ ಭವ್ಯವಾದಂತ ಮಂದಿರವನ್ನ ನೋಡ್ತಾ ಮಂತ್ರಮುಗ್ಧರಾಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಜೈ ಶ್ರೀರಾಮ್ ಅನ್ನುವಂತ ಘೋಷಣೆಯ ಜೊತೆ ಜೊತೆಗೆ ಇನ್ನೂ ಕೂಡ ನೋಡ್ಕೊಂಡು ನಿಂತ್ಕೊಬೇಕಪ್ಪ ಇದನ್ನ, ರಾಮ ಮಂದಿರವನ್ನ, ರಾಮಲಲ್ಲಾನನ್ನ ಅನ್ನುವಂತ ಒಂದು ಅನುಭವ ಅವ್ರಿಗೆ ಆಗ್ತಾ ಇರುವಂತದ್ದು, ಒಂದು ಪಾಸಿಟಿವ್ ವೈಪ್ ಅನ್ನ ಅವರು ಕಾಣ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಬರುವಂತ ಎಲ್ಲಾ ಭಕ್ತರಿಗೂ ಕೂಡ ಮೊಬೈಲ್ ತಗೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಆದರೆ ಒಳಗಡೆ ಆವರಣದ ಒಳಗೆ ಎಂಟ್ರಿ ಆದಂತಹ ಸಂದರ್ಭದಲ್ಲಿ ಅಲ್ಲಿ ರಾಮನ ಫೋಟೋವನ್ನ ತೆಗೆಯಂಗಿಲ್ಲ, ಬಾಲರಾಮನ ಫೋಟೋವನ್ನ ತೆಗಿಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಆವರಣದ ಒಳಗಡೆ ಅಂದ್ರೆ ಗರ್ಭಗುಡಿಯ ಮುಂಭಾಗ ಇನ್ನೊಂದು ಆವರಣ ಬರುತ್ತೆ, ಅಲ್ಲಿವರೆಗೂ ಕೂಡ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಆದರೆ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಯಾರಿಗೂ ಅವಕಾಶ ಮಾಡಿಕೊಡ್ತಾ ಇಲ್ಲ ಫೋಟೋವನ್ನ ತೆಕ್ಕೊಳ್ಳೋದಕ್ಕೆ, ಸೆಲ್ಫಿಯನ್ನ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ. Because ಅಲ್ಲಿ ಪೊಲೀಸರು ಫೋಟೋವನ್ನ ತೆಗಿಲಿಕ್ಕೆ ಅವಕಾಶ ಮಾಡಿಕೊಟ್ರೆ ದೊಡ್ಡ ಸಂಖ್ಯೆಯಲ್ಲಿ ಬರೀ ಫೋಟೋವನ್ನೇ ತೆಕ್ಕೊಂಡು ಕೂತ್ಕೊಳ್ತಾರೆ, ಯಾರು ಕೂಡ ದೇವರನ್ನ ನೋಡೋದಿಲ್ಲ, ಸುಮ್ಮನೆ ತಿರುಗಾಡ್ತಿರ್ತಾರೆ, ಅಲ್ಲೇ ನಿಂತ್ಕೊಳ್ತಾರೆ.
Okay,
ಅದನ್ನು ಮತ್ತೆ ಕಂಟ್ರೋಲ್ ಮಾಡೋದು ಕಷ್ಟ ಅನ್ನುವಂತ ರೀಸನ್ ಇಲ್ಲಿ ಪ್ರಮುಖವಾಗಿ ಕಾಣ್ತಾ ಇದೆ. ಧನುಷ್,
thank you Prithviraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.